ಹಾಯ್, ಹಲೋ, ನಮಸ್ಕಾರ friends, welcome to my YouTube channel. ಇವತ್ತು ನಾನು ವಿಶ್ವಪ್ರಸಿದ್ಧ ಗಂಗಾ ಆರತಿ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ನನಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕಾನ್ ಕ್ಲಿಕ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you. ಪ್ರತಿದಿನ ಸಂಜೆ Varanasi, ಹರಿದ್ವಾರ್ ಹಾಗೂ ರೀತಿ ರಿಷಿಕೇಶ್ ಜಾಗಗಳಲ್ಲಿ ಗಂಗಾ ಆರತಿ ನಡೆಯುತ್ತೆ. ಅಂದರೆ ಗಂಗೆಗೆ ಆರತಿ ಮಾಡಲಾಗತ್ತೆ. ನಮ್ಮ ಪುರೋಹಿತರು ಮಂತ್ರಗಳನ್ನು ಹೇಳ್ತಾ ಗಂಗಾ ಆರತಿ ಮಾಡ್ತಾರೆ. ಗಂಗಾ ಆರತಿ ಸಮಯದಲ್ಲಿ ಹೇಳಲ್ಪಡುವ ಪುರಾತನ ವೇದಿಕ್ ಮಂತ್ರಗಳು ಹಾಗೂ ಗಂಟೆ ಶಬ್ದಗಳಿಂದಾಗಿ ಗಂಗಾ ನದಿಯು ಸ್ವಚ್ಛಗೊಳ್ತಾಳಂತೆ. ಅಂದರೆ ಈ ಘಟನೆಯನ್ನು ಧ್ವನಿತರಂಗ ಸಿದ್ಧಾಂತ ಅಂದರೆ ಅಕಾಸ್ಟಿಕ್ ವೇವ್ ಥಿಯರಿ ಅಂತ ಹೇಳಲಾಗತ್ತೆ. ಕರ್ಪೂರ ಹಾಗೂ ದೀಪಗಳಿಂದ ಬರುವ ಹೊಗೆಯಿಂದಾಗಿ ಅಲ್ಲಿನ ಗಾಳಿ ಹಾಗೂ ವಾತಾವರಣಗಳನ್ನು ಶುದ್ಧೀಕರಿಸಲಾಗುತ್ತದೆ. ಅಲ್ಲಿನ ಘಾಟ್ಗಳಲ್ಲಿ ಸುಡುವ ಹೆಣಗಳು ಹಾಗೂ ಅದರ ಬೂದಿಗಳನ್ನು ಗಂಗೆಗೆ ಬಿಡಲಾಗತ್ತೆ. ಆ ಆರತಿ ಮಾಡುವುದರಿಂದ ಗಂಗೆಯಲ್ಲಿ ಗಂಗೆಯಲ್ಲಿಯ ಪ್ರಾಣಾಪಾಯಕಾರಿ ಬ್ಯಾಕ್ಟೀರಿಯಾ ಕೂಡ ಕಡಿಮೆಯಾಗತ್ತೆ ಅನ್ನೋದು ಇಲ್ಲಿನ ಪ್ರತೀತಿ. ಸ್ಕಂದ ಪುರಾಣದ ಪ್ರಕಾರ ಗಂಗಾ ಆರತಿ ನಾವು ಕೂಡ ನೋಡುವುದರಿಂದ ನಮ್ಮ ಪಾಪಗಳು ತೊಲಗಿ ಹೋಗುತ್ತಂತೆ. ಹಾಗಾಗಿ ಎಲ್ಲರೂ ಸೇರಿ ಗಂಗೆ ಆರತಿಯನ್ನು ಒಮ್ಮೆಯಾದರೂ ಜೀವನದಲ್ಲಿ ನೋಡುವ. ಜೈ ಶ್ರೀರಾಮ್. Thank you.